Hard hitting Pandya ಅಂತ ಸುಮ್ಮನೆ ಹೇಳಲ್ಲ ಗಾಯ್ಸ್, ಲಿಟ್ರಲಿ ಆ ರೀತಿ ಲೋವೆಸ್ಟ್ ಪಿಚ್ ಅಲ್ಲಿ Hardik pandya ಅವರ ಅಬ್ಬರಾಟ ಯಾವ ರೀತಿ ಇತ್ತು, ಸೆನ್ಸೇಷನಲ್ ಕ್ರಿಯೇಟ್ ಮಾಡಾಕ್ಬಿಟ್ರು ಬ್ಯಾಟಿಂಗ್ ಅಲ್ಲಂತೂ. One of the craziest match ನ Hardik pandya ಅವರು ಫಿನಿಶ್ ಮಾಡಿರೋದು. ಒಂದ್ ಸೈಡ್ ಬ್ಯಾಟಿಂಗ್ ಅಲ್ಲಿ ನಮ್ಮ ಇಂಡಿಯಾನ ಟಾಪ್ ಅಲ್ಲಿ ಕರ್ಕೊಂಡು ಹೋಗಿರೋದಿಲ್ಲ Hardik pandya ಅವರು ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಸ್ಟ್ರಗಲಿಂಗ್ ಪೇಸ್ ಅಲ್ಲೂ ಕೂಡ ಆ ರೀತಿ ಪಿಚ್ ಬಿಹೇವ್ ಆಗ್ತಾ ಇತ್ತು. ಸಿಕ್ಕಾಪಟ್ಟೆ ವೀಕ್ ಇರುವಂತ ಟೈಮಲ್ಲೂ ಕೂಡ Hardik pandya ಅವರ ಕೊನೆಯಲ್ಲಿ ಫಿನಿಶ್ ಮಾಡಿರೋ ರೀತಿ ಅಂತೂ ಅದ್ಭುತವಾಗಿತ್ತು ಅಂತಾನೆ ಹೇಳ್ಬೋದಾಗಿದೆ. ಕೊನೆ ಕೊನೆ ಮೂಮೆಂಟ್ ಅಲ್ಲಿ Hardik pandya ಅವರ ಅಬ್ರಾಟ ನೋಡ್ತಾ ಇದೆ. ಮತ್ತೆ ಓವರ್ ಎಲ್ಲಾಗಿತ್ತು, ಏನಾದ್ರು ಇದ್ದದ್ದಾದ್ರೆ 200 ರನ್ ಹೊಡಿತಿದ್ರಿ ಏನು ಆ ರೀತಿ. ಯಾಕಪ್ಪ ಅಂದ್ರೆ ನಮ್ಮ ಇಂಡಿಯಾ ಯಾವ ರೀತಿ ಸ್ಟ್ರಗಲ್ ಮಾಡ್ತಾ ಇತ್ತು ಬ್ಯಾಟಿಂಗ್ ಅಲ್ಲಿ, ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತಾನೆ ಇತ್ತು ನಮ್ಮ ಇಂಡಿಯನ್ ಟೀಮು ಕೂಡ. ಆದ್ರೆ ಸೌತ್ ಆಫ್ರಿಕಾ ಕೂಡ ಡೀಪ್ ಸ್ಟ್ರಗಲ್ ಅಂದ್ರೆ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡೋದಂತೂ ಹೌದು. ಸೌತ್ ಆಫ್ರಿಕಾ ಆಗಿರ್ಬೋದು, ನಮ್ಮ ಇಂಡಿಯಾದ ಟಾಪ್ ಆರ್ಡರ್ಸ್ ಗಳಾಗಿರ್ಬೋದು. ಆದ್ರೆ ನಮ್ಮ ಇಂಡಿಯಾದ ಕೊನೆಯ ಫಿನಿಶರ್ ಆಗಿರುವಂತಹ Hardik pandya ಅವರ ಎಫರ್ಟ್ಸ್ ಮಾತ್ರ ಸಲ್ಯೂಟ್ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ 28 ಬಾಲ್ ಜಸ್ಟ್ 50s ನ ಕಂಪ್ಲೀಟ್ ಮಾಡಿರೋದಿಲ್ಲ Hardik pandya ಅವರು ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಇನ್ಕ್ರೆಡಿಬಲ್ ಇನ್ನಿಂಗ್ಸ್ ನಲ್ಲಿ Hardik pandya ಅವರು ಬ್ಯಾಟ್ ಇಂದ ಕೊಟ್ಟಿರೋದು ಸಿಕ್ಕಾಪಟ್ಟೆ ಸೆನ್ಸೇಷನಲ್ ಮೂಮೆಂಟ್ಸ್ ಗಳಾಗಿರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ Hardik pandya ಅವರ ಈ ಒಂದು ಸೀರೀಸ್ ಅಲ್ಲಿ ಅವ್ರು ಕಮ್ ಬ್ಯಾಕ್ ಮಾಡಿ, ಯಾಕಪ್ಪ ಅಂತ ಹೇಳಿದ್ರೆ ನೆಕ್ಸ್ಟ್ T20 world cup ಇರೋದ್ರಿಂದ ಪ್ರಿಪ್ರೇಷನ್ ಒಳ್ಳೇದಾಗಿ ಪ್ರಿಪ್ರೇಷನ್ ಆಗ್ತಾ ಇರೋದು ನಮ್ಮ ಇಂಡಿಯಾದ ಟಾಪ್ ನಾಪಲ್ಲಿ ಇರೋದು. ಎಸ್, ಸ್ಟಾರ್ಟಿಂಗ್ ಇಂದ ಹೋಗೋದಾದ್ರೆ ಎಸ್, ನಿನ್ನೆ ಇಂಡಿಯಾ ಅಂತೂ ಒಳ್ಳೇದ್ ಹಾಕೊಂಡು ಟಾಸ್ ನ ಬಿಡಿ, ಟಾಸ್ ಏನ್ ಮ್ಯಾಟರ್ ಆಗಲ್ಲ, ಟಾಸ್ ಎಲ್ಲ ಆಯ್ತು. ಅದೇ ರೀತಿ ನಮ್ಮ ಇಂಡಿಯಾ ಫಸ್ಟ್ ಬ್ಯಾಟಿಂಗ್ ನ ಆಟ ಆಡುವಂತ ಪರಿಸ್ಥಿತಿ ಬಂತು. ಬಂದಂತ ನಮ್ಮ ಇಂಡಿಯನ್ ಟೀಮ್ ಅಂತೂ ಸಿಕ್ಕಾಪಟ್ಟೆ ಸ್ಟ್ರಗಲ್. ಅಭಿಷೇಕ್ ಶರ್ಮಾ ಸ್ಟಾರ್ಟ್ ನ ಕೊಟ್ಟರು ಕೂಡ ಕನ್ವರ್ಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಮತ್ತೆ ಶುಭ್ಮನ್ ಗಿಲ್ ಅವರು ಯಾವಾಗ್ಲೂ ಕೂಡ ಅವ್ರು ಯಾವ ರೀತಿ ಫಾರ್ಮ್ ಇತ್ತು ಅದೇ ರೀತಿ ಕಂಟಿನ್ಯೂ ಆಗ್ತಾನೆ ಇರೋದು. ಯಾಕಪ್ಪ ಅಂತ ಹೇಳಿದ್ರೆ ಅವರಿಂದ ಏನು ಕೂಡ ಬೆಟರ್ ಪರ್ಫಾರ್ಮೆನ್ಸ್ ಕೂಡ ಬರ್ತಾ ಇಲ್ಲ ಶುಭ್ಮನ್ ಗಿಲ್ ಅವರಿಂದ. ನನ್ನ ಪ್ರಕಾರ 50s ಹೊಡಿದೆ ಸಿಕ್ಕಾಪಟ್ಟೆ 1.5 ವರ್ಷ ಆಗ್ತಾವಂತೇನೋ ಅಲ್ಲಿವರೆಗೂ. ಇಲ್ಲಿಂದ 1.5 ವರ್ಷ ಆಯ್ತು. ಲಾಸ್ಟ್ ಅವರು 2024 ಜುಲೈಯಲ್ಲೇ ಹೊಡೆದಿರುವಂತ 50, ಇಲ್ಲಿಂದ 150ನೂ ಕೂಡ ಇಲ್ಲ. T20 ಫಾರ್ಮೆಟ್ಗೆ ಅನ್ಹ್ಯಾಪಿ ಇವರು ಅಂತ ಹೇಳ್ಬೋದು ಶುಭ್ಮನ್ ಗಿಲ್ ಅವರು. ಅದೇ ರೀತಿ ಸೂರ್ಯಕುಮಾರ್ ಯಾದವ್ ಅವರು ಬೇಗನೆ ಹೋದ್ರು. ತಿಲಕ್ ವರ್ಮಾ ಪಿಚ್ ಆ ರೀತಿ ಬೇವ್ ಆಗ್ತಿತ್ತ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಯಾವ್ದೋ ಒಬ್ಬ ಬ್ಯಾಟರ್ ಇಂದನೂ ಕೂಡ ಕನ್ವರ್ಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಸಿಂಗಲ್ ಡಬಲ್ಸ್ ಅಥವಾ ಬಾಲ್ ಟು ಬಾಲ್ ಹೊಡಿಲಿಕ್ಕೂ ಆಗ್ಲಿಲ್ಲ, ಅಷ್ಟು ಸ್ಟ್ರಗಲ್ ಮಾಡಿ. ತಿಲಕ್ ವರ್ಮಾ ಅವರಂತೂ ಸಿಕ್ಕಾಪಟ್ಟೆ ಡೀಪ್ ಸ್ಟ್ರಗಲ್ ಅಂತ ಹೇಳಿದ್ರೆ 32 ಬಾಲ್ 26 ರನ್ ಜಸ್ಟ್. ಅದೆಲ್ಲ ಸ್ವಲ್ಪ ನೆಕ್ಸ್ಟ್ ಅಲ್ಲಿ ಅಕ್ಷರ್ ಪಟೇಲ್ ಅಂಡ್ Hardik pandya ಅವರು. Hardik pandya ಅವರು ಅಂತೂ one of the best finish ಮಾಡ್ಕೊಂಡು 170ರ ಗಡಿ ದಾಟ್ಲಿಕ್ಕೆ ಮೇನ್ ನಮ್ಮ ಇಂಡಿಯಾಗೆ ರೂವಾರಿ ಆಗಿರೋದು Hardik pandya ಅವರು ಅಂತಾನೆ ಹೇಳ್ಬೋದಾಗಿದೆ. ಎಸ್, ಆಲ್ರೌಂಡರ್ ಆಗಿರೋದ್ರಿಂದ ಬ್ಯಾಟಿಂಗ್ ಅವರು ಫೀಲ್ಡಿಂಗ್ ಅಂಡ್ ಮೇನ್ ಹಾಕೊಂಡು ಬೌಲಿಂಗ್ ಎಲ್ಲ ಮೂರು ಕಡೆ ಕೂಡ one of the best performance ಕೊಡ್ತಿದ್ದಂತ ಹೌದು Hardik pandya ಅವರು. ಅದಕ್ಕಾಗಿ ಇಲ್ಲಿ 59 ರನ್ ಕ್ರೂಷಿಯಲ್ 59 ರನ್ಸ್ ನ ಇಲ್ಲಿ Hardik pandya ಅವರು 200 ಸ್ಟ್ರೈಕ್ ರೇಟ್ ಇಂದ ಹೊಡೆದಿರೋದಂತಾನೆ ಹೇಳ್ಬೋದಾಗಿದೆ. ಇದರ ನಂತರ ಅಂತೂ ಜಿತೇಶ್ ಶರ್ಮಾ ಅವರು ಕೂಡ ಪ್ಲೇಯಿಂಗ್ 11 ಅಲ್ಲಿ ಇದ್ದು ಅವರು ಕೂಡ one of the best finish ನ ಮಾಡಿ ನಮ್ಮ ಇಂಡಿಯಾ ಅಂತೂ 175ಕ್ಕೆ 6 ವಿಕೆಟ್ ನ ಕಳೆದುಕೊಳ್ತಾ ಅಂತಾನೆ ಹೇಳ್ಬೋದಾಗಿದೆ. ಇದ್ರ ಮೂಲಕ 176 ರನ್ ಟಾರ್ಗೆಟ್ ಹೊರಟಂತ ಸೌತ್ ಆಫ್ರಿಕಾ ಅಂತೂ ಸಿಕ್ಕಾಪಟ್ಟೆ ಡೀಪ್ ಸ್ಟ್ರಗಲ್ ಅಂತ ಹೇಳಿದ್ರೆ ಅರ್ಷದೀಪ್ ಸಿಂಗ್ ಅವರು ಬೇಗನೆ, ಬೂಮ್ರಾ ಅವರು ಬೇಗನೆ ವಿಕೆಟ್ ನ ಹಾಕಿರೋದು. ಅದೇ ರೀತಿ ಎಲ್ಲರೂ ಕೂಡ ಕ್ವಿಕ್ ವಿಕೆಟ್ಸ್ ಗಳನ್ನ ಹಾಕೊಂಡು ಬೇಗನೆ ಸೌತ್ ಆಫ್ರಿಕಾ ಮಂಡ ಮುಚ್ಚೆ ತರ ಮಾಡ್ಬಿಟ್ರು ಅಂತಾನೆ ಹೇಳ್ಬೋದಾಗಿದೆ. ಮೇನ್ ಹಾಕೊಂಡು ಇಲ್ಲಿ ಅರ್ಷದೀಪ್ ಸಿಂಗ್ ಅವರು ಬೇಗನೆ 2 ವಿಕೆಟ್ ಹಾಕಿರೋದು, ಕ್ವಿಂಟನ್ ಡಿಕಾಕ್ ಅವ್ರದ್ದು ಬೇಗನೆ ಇನ್ಸೈಡ್ ಎಜ್ ಕ್ಯಾಚ್ ಹಿಡಿದಿರೋದು ಅಭಿಷೇಕ್ ಶರ್ಮಾ ಅವರು. ನೆಕ್ಸ್ಟ್ ಅಲ್ಲಿ ಮಾಕ್ರಮ್ ಅವ್ರನ್ನು ಕೂಡ ಇಲ್ಲಿ ಅಕ್ಷರ್ ಪಟೇಲ್ ಅವರು ಬೋಲ್ಡ್ ಮಾಡಿ ಹಾಕಿರೋದು. ಅದೇ ರೀತಿ ಟ್ರಿಸ್ಟನ್ ಸ್ಟಬ್ಸ್ ಅವರು ಕೂಡ ಅರ್ಷದೀಪ್ ಸಿಂಗ್ ಅವ್ರ ವಿಕೆಟ್ ನ ಎತ್ತಿರೋದು. ಡೇವಿಡ್ ಬ್ರೇವಿಸ್ ಅವ್ರದಂತೂ Suryakumar Yadav one of the best catch ನ ಹಿಡಿದಿರೋದು ಅಂತ ಹೇಳ್ಬೋದು ಬೂಮ್ರಾ ಅವರ ಓವರಲ್ಲಿ. ಅದಕ್ಕೆ ನಮ್ಮ ಇಂಡಿಯನ್ ಟೀಮ್ ನ ಬೌಲಿಂಗ್ ಲೈನ್ ಅಪ್ ಅಂತೂ ಸಾಲಿಡ್ ಹಾಕೊಂಡು T20 world cup ಅದ್ರಲ್ಲಂತೂ ನಮ್ಮ ಇಂಡಿಯಾದಲ್ಲಿ ಆಗ್ತಾ ಇರೋದ್ರಿಂದ ಏನೂ ಕೂಡ ಕನಿ ಮುಲಾಜ್ ಇಲ್ಲದೆ ನಮ್ಮ ಇಂಡಿಯನ್ ಟೀಮ್ ಡಾಮಿನೇಟ್ ಮಾಡೋದಂತೂ ಹೌದು. ಬೌಲಿಂಗ್ ಎಫರ್ಟ್ಸ್ ಗಳು ಅದೇ ಬ್ಯಾಟಿಂಗ್ ಸ್ವಲ್ಪ ಪರ್ಫಾರ್ಮೆನ್ಸ್ ಬರ್ಬೇಕಾಗಿರೋದಷ್ಟೇ ಬಿಟ್ರೆ ಬೌಲಿಂಗ್ ಅಲ್ಲಿ ಏನು ಕೂಡ ಚೇಂಜಸ್ ಮಾಡಬಾರ್ದು. ಆ ರೀತಿ ಒಳ್ಳೇದಾಕೊಂಡು ನಮ್ಮ ಇಂಡಿಯನ್ ಟೀಮ್ ನ ಬಿಲ್ಡ್ ಮಾಡಿರೋದು ಬೌಲಿಂಗ್ ಎಲ್ಲ ಆಗಿರ್ಬೋದು. ಬ್ಯಾಟಿಂಗು ಕೂಡ ಹಾರ್ದಿಕ್ ಪಾಂಡ್ಯ ಅವರು ಇನ್ಕ್ಲೂಡ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಸಾಲಿಡ್ ಆಗಿ ಕಾಣಿಸ್ಕೊಳ್ತಿರೋದು ಅಂತಾನೆ ಹೇಳ್ಬೋದು ನಮ್ಮ ಇಂಡಿಯಾದ ಬ್ಯಾಟಿಂಗ್ ಲೈನ್ ಅಪ್ ಕೂಡ. ಅದಕ್ಕಾಗಿ ಇಲ್ಲಿ ನೋಡ್ತಾರೋ ಮಟ್ಟಿಗೆ ನಮ್ಮ ಇಂಡಿಯಾ ಪರವಾಗಿ ನೋಡ್ತಾರೋ ಮಟ್ಟಿಗೆ ಅರ್ಷದೀಪ್ ಸಿಂಗ್ ಅವರು ಒಂದ್ 2 ವಿಕೆಟ್, ಅದೇ ರೀತಿಯಾಗಿ ಬೂಮ್ರಾ ಅವರು 2 ವಿಕೆಟ್. ಸೌತ್ ಆಫ್ರಿಕಾ 74 ಆಲ್ ಔಟ್ ಆಗ್ಲಿಕ್ಕೆ ಮೇನ್ ರೂವಾರಿ ಆಗಿದ್ದೆ ಇವರಿಬ್ಬರು ವಿಕೆಟ್. ಅಂಡ್ ವರುಣ್ ಚಕ್ರವರ್ತಿ ಅವರು ಮೇನ್ ಹಾಕೊಂಡು 2 ವಿಕೆಟ್ ನ ಎಕಾನಮಿಕಲ್ ಬೌಲರ್ ಹಾಕೊಂಡು, ಅಕ್ಷರ್ ಪಟೇಲ್ ಅವರು 2, ಹಾರ್ದಿಕ್ ಅವರು 1, ಶಿವಮ್ ದುಬೆ ಅವರು 1 ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಮೇನ್ ಹಾಕೊಂಡು 74 ರನ್ಗೆ ಆಲ್ ಔಟ್ ಆಗಿರೋ ಸೌತ್ ಆಫ್ರಿಕಾ ಸಿಕ್ಕಾಪಟ್ಟೆ ಲೋವೆಸ್ಟ್ ಟೋಟಲ್ ಆಲ್ ಔಟ್ ಆಗಿರುವಂತ ಟೀಮ್ ಆಗುತ್ತೆ ಸೌತ್ ಆಫ್ರಿಕಾ ಎವರ್ ಅಲ್ಲಿ. ಅದೇ ರೀತಿ ನಮ್ಮ ಇಂಡಿಯಾ ಅಂತೂ 101 ಮಾರ್ಜಿನ್ ರನ್ಸ್ ಇಂದ ವಿನ್ ಆಗಿರೋದು, ಸಿಕ್ಕಾಪಟ್ಟೆ ಹೈಯೆಸ್ಟ್ ಮಾರ್ಜಿನ್ ಇಂದ. ಅದು ಕೂಡ South Africa world class finals team ಆಗಿರುವಂತದ್ದು ಹೋದ T20 world cup ಅಲ್ಲಿ. ಆ ರೀತಿ ನಮ್ಮ ಇಂಡಿಯಾ ಡಾಮಿನೇಟ್ ಮಾಡಿರೋದು ಅಂತಾನೆ ಹೇಳ್ಬೋದು ಸೌತ್ ಆಫ್ರಿಕಾದಲ್ಲಿ, ಸೌತ್ ಆಫ್ರಿಕಾವನ್ನ ನಮ್ಮ ಇಂಡಿಯಾದಲ್ಲಿ. ನೆಕ್ಸ್ಟ್ ಅಲ್ಲಿ ನಮ್ಮ ಇಂಡಿಯಾಗೆ ಮತ್ತೆ T20 ಮತ್ತು 4 ಮ್ಯಾಚಸ್ ಗಳು ಇರೋದು. ಒಳ್ಳೆ ಪ್ರಿಪ್ರೇಷನ್ ಅಂತೂ ಸಾಲಿಡ್ ಬೌನ್ಸ್ ಬೇಕು ನಮ್ಮ ಇಂಡಿಯಾಗೆ, ಏನು ಕೂಡ ಕೊರತೆ ಇಲ್ಲ. ಒಟ್ನಲ್ಲಿ ಹಾರ್ದಿಕ್ ಪಾಂಡ್ಯ ಅವ್ರ ಬಗ್ಗೆ ಹೇಳ್ಬೇಕಾಗಿಲ್ಲ. ಆ ರೀತಿ ಬ್ಯಾಟಿಂಗ್ ಅಲ್ಲಿ, ಬೌಲಿಂಗ್ ಅಲ್ಲಿ, ವಿತ್ ಫೀಲ್ಡಿಂಗ್ ಅಲ್ಲಿ ಎಲ್ಲ ಕೂಡ one of the best performance Hardik Pandya ಅವರು ಕೊಡ್ತಾ ಇರೋದಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು ನಮ್ಮ ಇಂಡಿಯಾ ಯಾವ ರೀತಿ ಡಾಮಿನೇಟ್ ಮಾಡ್ತು, ಹಾರ್ಡ್ ಹಿಟ್ಟಿಂಗ್ ಪಾಂಡ್ಯ ಅಂತ ಯಾಕೆ ಹೇಳ್ತಾರೆ ಅಂತ ನಾನು ನಿಮ್ಗೆ ತಿಳಿಸ್ಕೊಳ್ಳಿಕ್ಕೆ ವಿಡಿಯೋ ಮಾಡಿರೋದು. ನಿಮ್ಗೆ ವಿಡಿಯೋ ಇಷ್ಟ ಕಾಮೆಂಟ್ ಮಾಡಿ. ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.